ಕರ್ನಾಟಕದ ಜನ ಕುತೂಹಲದಿಂದ ಕಾಯುತ್ತಿದ್ದ ಹೂವಿನ ಹಡಗಲಿ ತಾಲೂಕಿನ ಮೈಲಾರದ ಐತಿಹಾಸಿಕ ಮೈಲಾರಲಿಂಗೇಶ್ವರ ಕಾರ್ಣಿಕದ ಭವಿಷ್ಯವಾಣಿ ಹೊರಬಿದ್ದಿದೆ. ಸಂಪಾಯಿತಲೆ ಪರಾಕ್ ಎಂಬ ಎರಡು ಪದಗಳ ಕಾರ್ಣಿಕವನ್ನು ಗೊರವಯ್ಯ ನುಡಿದಿದ್ದ. ಈ ವರ್ಷ ರಾಜ್ಯದಲ್ಲಿ ಮಳೆ ಬೆಳೆ ಸಮೃದ್ಧಿಯಾಗಿರಲಿದೆ ಎಂದು ಕಾರ್ಣಿಕದ ಭವಿಷ್ಯವಾಣಿಯನ್ನು ಭಕ್ತರೇ ವಿಶ್ಲೇಷಣೆ ಮಾಡುತ್ತಿದ್ದಾರೆ. ಇನ್ನು ರಾಮಪ್ಪಜ್ಜ ಗೊರವಯ್ಯ ಈ ಕಾರ್ಣಿಕವನ್ನು ಈ ಮೊದಲು ಎಷ್ಟು ಬಾರಿ ಹೇಳಿದ್ದಾರೆ, ಆ ಕಾರ್ಣಿಕ ನುಡಿದ ನಂತರ ಮಳೆ ಉತ್ತಮವಾಗಿ ಆಯ್ತಾ ಅಥವಾ ಇಲ್ವಾ ಅನ್ನೋದನ್ನ ಹೇಳ್ತೀನಿ ಕೇಳಿ. ರಾಮಪ್ಪಜ್ಜ ಗೊರವಯ್ಯ 2020ರಲ್ಲಿ ಮೊದಲ ಬಾರಿಗೆ ಸಂಪಾಯಿತಲೇ ಪರಾಕ್ ಎನ್ನುವ ಕಾರ್ಣಿಕವನ್ನು ನುಡಿದಿದ್ದರು. ಅದರಂತೆಯೇ ಆ ವರ್ಷ ಉತ್ತಮ ಮಳೆಯಾಗಿತ್ತು. ಹೌದು, 2020ರಲ್ಲಿ ಕರ್ನಾಟಕವು ಒಟ್ಟು 1300 ಮಿಲಿಮೀಟರ್ ವಾರ್ಷಿಕ ಮಳೆಯನ್ನು ದಾಖಲಿಸಿತ್ತು. ಇದು ಸಾಮಾನ್ಯ ಮಳೆಯಾದ 1153 ಮಿಲಿಮೀಟರ್ಗಿಂತ 13% ಮಳೆ ಹೆಚ್ಚಿಗೆ ದಾಖಲಾಗಿತ್ತು. 30ರಲ್ಲಿ 28 ಜಿಲ್ಲೆಗಳು ಸಾಮಾನ್ಯ ಅಥವಾ ಹೆಚ್ಚುವರಿ ಮಳೆಯನ್ನು ಪಡೆದಿದ್ದವು. ಅದೇ ರೀತಿ 2024ರಲ್ಲಿ ಸಹ ವಾರ್ಷಿಕ ಮಳೆ ಸರಿಸುಮಾರು 1375 ಮಿಲಿಮೀಟರ್. ಇದು ಸಾಮಾನ್ಯ ಅಂದರೆ 1153 ಮಿಲಿಮೀಟರ್ಗಿಂತ ಹೆಚ್ಚು ಅಂದರೆ 19% ಹೆಚ್ಚಿಗೆ ಮಳೆಯನ್ನು ನೈಋತ್ಯ ಮಾನ್ಸೂನ್ ಹೆಚ್ಚುವರಿ ಮಳೆಯನ್ನು ದಾಖಲಿಸಿತ್ತು. ಕರಾವಳಿ ಕರ್ನಾಟಕದಲ್ಲಿ 20% ಹೆಚ್ಚು ಮಳೆಯಾದರೆ ಮಲೆನಾಡು ಭಾಗದಲ್ಲಿ 13% ಹಾಗೂ ಉತ್ತರ ಒಳನಾಡಿನಲ್ಲಿ 12% ಹಾಗೂ ದಕ್ಷಿಣ ಒಳನಾಡಿನಲ್ಲಿ 11% ಹೆಚ್ಚಿಗೆ ಮಳೆಯನ್ನು ಹೊಂದಿತ್ತು. ಅದೇ ರೀತಿ ಈ ವರ್ಷವೂ ಮೈಲಾರದ ಗೊರವಯ್ಯ ಸಂಪಾಯಿತಲೆ ಪರಾಕ್ ಎನ್ನುವ ಕಾರ್ಣಿಕ ನುಡಿಯನ್ನು ನುಡಿದಿದ್ದು, ಈ ಬಾರಿಯೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಬಹುದು ಅಂತ ಆಶಾಭಾವನೆಯನ್ನು ಜನರು ಹೊಂದಿದ್ದಾರೆ.
ಸಂಪಾಯಿತಲೆ.